ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳ್ತಾರೆ. ಒಂದೊಂದು ಕಾಲಘಟ್ಟದಲ್ಲಿ ಅಲ್ಲಮ ಪ್ರಭು ಗುರುತಿಸ್ತಾನೆ. ಕೃತಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬಡಿದು ಬುದ್ಧಿಯ ಕಲಿಸಿದಡೆ ಆಗಲಿ ಮಹಾಪ್ರಸಾದವೆಂದನಯ್ಯ. ತ್ರೇತಾಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬೈದು ಬುದ್ಧಿಯ ಕಲಿಸಿದಡೆ ಆಗಲಿ ಮಹಾಪ್ರಸಾದವೆಂದನಯ್ಯ. ದ್ವಾಪರ ಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಝೇಂಕಿಸಿ ಬುದ್ಧಿಯ ಕಲಿಸಿದಡೆ ಆಗಲಿ ಮಹಾಪ್ರಸಾದವೆಂದನಯ್ಯ. ಕಲಿಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ವಂದಿಸಿ ಬುದ್ಧಿಯ ಕಲಿಸಿದಡೆ ಆಗಲಿ ಮಹಾಪ್ರಸಾದವೆಂದನಯ್ಯ. ಜೆ ಪಿ ದೊಡಮನಿಯವರು ನಾವು ಸಹಪಾಠಿಗಳು. ಎಮ್ ಎ ಓದೋ ಹೊತ್ತಿನೊಳಗೆ ಜೆ ಪಿ ದೊಡಮನಿಯವರ ಪರಿಚಯ ಎನ್ನುವಂಥದ್ದು ಆಯಿತು. ಆಗ ಆಗಿರತಕ್ಕಂಥ ಆ ಪರಿಚಯ ಸ್ನೇಹವಾಗಿ ಗಟ್ಟಿಗೊಂಡು ಇವತ್ತ ಅವರ ಕೃತಿಯನ್ನು ಬಿಡುಗಡೆ ಮಾಡಿ ಮಾತನಾಡುವ ಮಟ್ಟಕ್ಕೆ ಬಂದು ನಿಂತಿದೆ ಅಂತಂದರೆ ಅದು ಬಹಳ ಗಟ್ಟಿಯಾಗಿರ್ತಕ್ಕಂಥ ಸ್ನೇಹ ಅಂತ ಹೇಳಿ ತಮ್ಮ ಮುಂದೆ ವ್ಯಕ್ತಪಡಿಸಲಿಕ್ಕೆ ಬಯಸ್ತೇನೆ. ಬಹುಶಃ ಒಂದು ಹತ್ತರಿಂದ ಹನ್ನೆರಡು ಜನ ನಾವೆಲ್ಲ ಸ್ನೇಹಿತರು ಕೂಡಿರ್ತಿದ್ವಿ. ಸಂಡೇ ಬಂತು ಅಂತಂದ್ರೆ ಇಂತಹ ಗುರುಗಳ ಮನೆಗೆ ಹೋಗ್ತಾ ಇದ್ವಿ. ರಾಜೂರ್ ಸರ್ ಮನೆಗೆ, ಬಿ ಆರ್ ಹಿರೇಮಠ್ ಸರ್ ಮನೆಗೆ, ಮುರುಗಪ್ಪ ಸರ್ ಮನೆಗೆ. ಸಂಡೇನ ಯಾಕೆ ಹೋಗ್ತಿದ್ವಿ ಅಂತಂದ್ರೆ ಬಾಯಿ ರುಚಿ ತೀರಿಸಿಕೊಳ್ಳುವುದಕ್ಕಾಗಿ ಹೋಗ್ತಾ ಇದ್ವಿ. ಏನಾರ ಮಾಡಿರ್ತಾ ಇದ್ರು ನಮಗೂ ಒಂದಿಷ್ಟು ಸಿಗ್ತೈತಿ, ಯಾರೂ ಬೇಸರ ಮಾಡ್ಕೊಳ್ತಾ ಇರಲಿಲ್ಲ. ಯಾವ ಗುರುಗಳೂ ಕೂಡ ನಾವು ಬರ್ತೀವಿ ಅಂತಂದ್ರೆ ಬೇಸರವನ್ನು ಮಾಡಿಕೊಂಡದ್ದನ್ನು ನಾವು ಕಂಡಿಲ್ಲ. ಬಹುಶಃ ಅಂಥ ಗುರುಗಳ ಆಶೀರ್ವಾದದ ಶಕ್ತಿ ಎನ್ನುವಂಥದ್ದು, ಬಲ ಎನ್ನುವಂಥದ್ದು ಜೆ ಪಿ ದೊಡಮನಿಯವರ ಆದಿಯಾಗಿ ಎಫ್ ಟಿ ಹಳ್ಳಿಕೇರಿ ಇರ್ಬೋದಾ, ಬಿ ಜಿ ಬಿರಾದಾರ್ ಇರ್ಬೋದಾ, ವೈ ಎಂ ಭಜಂತ್ರಿ ಇರ್ಬೋದಾ, ನಾನಿರ್ಬೋದಾ, ಅವರ ಆಶೀರ್ವಾದದ ಬಲದಿಂದಾಗಿಯೇ ನಾವು ಇಷ್ಟು ಎತ್ತರದ ಮಟ್ಟಕ್ಕೆ ಏರಲಿಕ್ಕೆ ಸಾಧ್ಯ ಆಯಿತು ಅಂತಕ್ಕಂಥ ಮಾತನ್ನು ನಾನು ಪ್ರಾಮಾಣಿಕವಾಗಿ ಇಲ್ಲಿ ಒಪ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತೇನೆ. ನನಗೆ ಇವತ್ತ ಸಂಕೀರ್ಣ ಲೇಖನ ಸಂಗ್ರಹ ಅಂತಕ್ಕಂಥದ್ದನ್ನು ಬಿಡುಗಡೆ ಮಾಡಿ ಒಂದೆರಡು ಮಾತುಗಳನ್ನು ತಮ್ಮ ಜೊತೆಯಲ್ಲಿ ಹಂಚಿಕೊಳ್ಳುವಂತಹ ಪ್ರಯತ್ನವನ್ನು ನಾನು ಮಾಡ್ತೇನೆ. ಸಂಕೀರ್ಣ ಎನ್ನುವಂತಹ ಈ ಸಂಗ್ರಹದಲ್ಲಿ, ಲೇಖನಗಳ ಸಂಗ್ರಹದಲ್ಲಿ ಹರಿಹರನ ಆದಯ್ಯನ ರಗಳೆ ಒಂದು ಅಧ್ಯಯನ ಎನ್ನುವಂಥ ವಿಮರ್ಶಾ ಲೇಖನ ಇದೆ. ಗುಂಜಳ್ಳಿ ಷಡಕ್ಷರ ಕವಿ ಎಂಬ ಕವಿಯ ಪರಿಚಯ ಇದೆ. ಚಿದಾನಂದ ಅವಧೂತರು ಎನ್ನುವಂತಹ ಮಹಾತ್ಮರ ಪರಿಚಯ ಇದೆ. ಮಹಾಮಾನವರು ಪ್ರತಿಪಾದಿಸಿದ ಮಾನವೀಯತೆ ಎನ್ನುವಂತಹ ಲೇಖನ ಇದೆ. ಹಾಗೆಯೇ ಸಾವಿತ್ರಿಬಾಯಿ ಫುಲೆ ಚಿಂತನೆಗಳಲ್ಲಿ ಪ್ರತಿರೋಧದ ನೆಲೆಗಳು, ಮಹಾತ್ಮ ಜ್ಯೋತಿರಾವ್ ಫುಲೆ, ಅಕ್ಷರದ ಅವ್ವ ಸಾವಿತ್ರಿಬಾಯಿ ಫುಲೆ, ಭಾರತದ ಪ್ರಥಮ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ, ಈ ಐದಾರು ಲೇಖನಗಳು ಸಾವಿತ್ರಿಬಾಯಿ ಫುಲೆ ಅವರನ್ನು ಕುರಿತಾಗಿರ್ತಕ್ಕಂತಹ ಲೇಖನಗಳು ಇರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಜೊತೆಗೆ ಗುರುವಿನ ಒಡನಾಟದ ಅನುಭವಗಳನ್ನು ಅಲ್ಲಿ ಹಂಚಿಕೊಂಡಿದ್ದಾರೆ. ಡಾಕ್ಟರ್ ಎಂ ಎಂ ಕಲಬುರ್ಗಿಯವರೊಂದಿಗೆ ನಾನು, ಕಲಬುರ್ಗಿ ಗುರುಗಳ ಜೊತೆಗಿನ ಒಡನಾಟ, ಮಾರ್ಗದರ್ಶಕರಾಗಿ ಡಾಕ್ಟರ್ ಎಸ್ ಪಿ ಪಾಟೀಲ. ಹಾಗೆಯೇ ಅಥಣಿ ಪರಿಸರದ ವಾಲ್ಮೀಕಿ ಸಮುದಾಯದ ಕಲಾವಿದರು, ಸೂರ್ಯನೊಡನೆ ನುಡಿ, ಡಾಕ್ಟರ್ ಎಚ್ ತಿಪ್ಪೇರುದ್ರಸ್ವಾಮಿಯವರ ಅಳಿವಿನಿಂದ ಉಳಿವಿಗೆ ಕಾದಂಬರಿ ಒಂದು ಅಧ್ಯಯನ, ಜಾನಪದ ಸಾಹಿತ್ಯದಲ್ಲಿ ತಾಯಿ ಮತ್ತು ಮಗುವಿನ ಸಂಬಂಧ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಉಂಬ ಬಟ್ಟಲು, ಅಥಣಿ ತಾಲೂಕಿನ ಕುರುಬರ ದೇವಾಲಯಗಳು, ಶಿವಪುತ್ರ ಯಾದವಾಡರ ವ್ಯಕ್ತಿತ್ವ, ಜಾಗೃತ ಸಮಾಜ, ಕನ್ನಡದಲ್ಲಿ ಬಂದ ಅನುವಾದ ನಾಟಕಗಳು, ಇವೆಲ್ಲ ಬೇರೆ ಬೇರೆ ಸಂದರ್ಭಗಳಲ್ಲಿ ಅಭಿನಂದನಾ ಗ್ರಂಥಗಳಿಗಾಗಿ ಬರೆದಿರತಕ್ಕಂತಹ ಲೇಖನಗಳು, ಜೊತೆಗೆ ಬಾನುಲಿಯಲ್ಲಿ ಪ್ರಸಾರಗೊಂಡ ಚಿಂತನೆಗಳು ಇವೆ. ಒಂದು ಎರಡು ಮೂರು ಲೇಖನಗಳನ್ನು ಕುರಿತಾಗಿ ನಾನು ಪ್ರಸ್ತಾಪ ಮಾಡೋದಾದರೆ, ಹರಿಹರನ ಆದಯ್ಯನರಗಳೇ ಒಂದು ಅಧ್ಯಯನ. ಹರಿಹರ ಕವಿ ಅನೇಕ ಶರಣರನ್ನ ಕುರಿತು ವಚನಗಳನ್ನು, ಆ ರಗಳೆಗಳನ್ನು ಬರೆದಿದ್ದಾನೆ. ಸಮಾಜದಲ್ಲಿ ಸಮಾನತೆಯನ್ನು ತರಬೇಕು, ಜಾತೀಯತೆಯ ಭೇದವನ್ನು ಹೊಡೆದೋಡಿಸಬೇಕು, ಸರ್ವರು ಸಮಾನರು ಅಂತ ಸಾರತಕ್ಕಂತಹ ವಚನಕಾರರಲ್ಲಿ ಆದಯ್ಯ ಮಾತ್ರ ಅವ ಭಿನ್ನನಾಗಿ ಕಾಣುತ್ತಾನೆ. ಯಾಕೆ ಆದಯ್ಯ ಭಿನ್ನನಾಗಿ ಕಾಣುವುದರ ಜೊತೆಗೆ ಇತರ ವಚನಕಾರರ ಜೊತೆಯಲ್ಲಿ ಅವನು ಸಾಗುತ್ತಾ ಇಲ್ಲ?
ಆದಯ್ಯನ ಮನಸ್ಸಿನಲ್ಲಿ ಇರತಕ್ಕಂಥದ್ದು ಒಂದು ರೀತಿ ಒಳಗ ದ್ವೇಷದ ಮನೋಭಾವನೆ. ಯಾರ ಮೇಲೆ ದ್ವೇಷ ಅಂತಂದ್ರೆ, ಕಡುಪೆರ್ಚಿದರ ಆ ಸವಣರ್ ಜಗದೊಳು ಅವರಂ ನಿಲ್ಲಿಸುತ್ತೆ ಧರೆಯೋಳ್ ಮೆರೆಯೂತೆ. ಜೈನ ಧರ್ಮೀಯರನ್ನ ಕಂಡ್ರೆ ಅವನಿಗೆ ಯಾಕಷ್ಟೊಂದು ಆಕ್ರೋಶ, ಯಾಕೆ ಸಿಟ್ಟೋ ಗೊತ್ತಿಲ್ಲ. ಆದಯ್ಯನಂತಹ ಒಂದು ಹತ್ತು ಹದಿನೈದು ಜನ ವಚನಕಾರರ ಮನಸ್ಥಿತಿ ಇತ್ತು ಅಂತಂದಿದ್ರೆ ಇವತ್ತು ಜೈನ ಧರ್ಮ ಕರ್ನಾಟಕದೊಳಗೆ ಉಳಿತಾ ಇರಲಿಲ್ಲ. ಸ್ವತಃ ತಾನೇ ಹೇಳುತ್ತಾನೆ, ಪುಲಿಗೆರೆಯ ದೇವಸ್ಥಾನದಲ್ಲಿ ಪುಲಿಗೆರೆಯ ಸೋಮನಾಥನನ್ನ ಪ್ರತಿಷ್ಠಾಪನೆ ಮಾಡುವ ಪೂರ್ವದಲ್ಲಿ ಅಲ್ಲಿರತಕ್ಕಂತಹ ಜಿನಬಂಬ ಜಿನಬಿಂಬವನ್ನು ತುಂಡರಿಸಿ ಅಲ್ಲಿ ಸೋಮನಾಥನ ಪ್ರತಿಮೆಯನ್ನ ಪ್ರತಿಷ್ಠಾಪನೆ ಮಾಡಿದೆ. ಯಾರೋ ಹುಟ್ಟಿಸಿಕೊಂಡು ಹೇಳುವಂಥದ್ದಲ್ಲ, ಸ್ವತಃ ಅವನ ಇಂತಹ ಅನೇಕ ವಚನಗಳನ್ನು ನಾವು ಅಲ್ಲಿ ಕಾಣ್ತೇವೆ. ಸೊ ಹಾಗಾಗಿ ಈ ಆದಯ್ಯ ಎನ್ನುವಂಥ ವಚನಕಾರ ಏನಿದ್ದಾನೆ ಅವನ ಬಗ್ಗೆ ಬಹಳ ಸಂಶೋಧನಾತ್ಮಕವಾಗಿ ಜೆ ಪಿ ದೊಡಮನಿಯವರು ವಿವರಿಸಿದ್ದನ್ನು ನಾವು ಕಾಣ್ತೇವೆ. ಒಟ್ಟು ಮೂರು ಸ್ಥಳಗಳಲ್ಲಿ ಶೈವ ಧರ್ಮದ ಚೈತನ್ಯವನ್ನು ಮೆರೆಸುವ ಪ್ರಯತ್ನ, ಜೈನ ಧರ್ಮದ ನಿಂದನೆ ಕಂಡುಬರುತ್ತದೆ. ವಚನಕಾರ ಮತ್ತು ಮೂರ್ತಿ ಸ್ಥಾಪಕ ಆದಯ್ಯ ಒಬ್ಬನೇ ಆಗಿದ್ದರೆ ಸ್ಥಾವರಕ್ಕೆ ಅಳಿವುಂಟು ಜಂಗಮಕ್ಕೆ ಅಳಿವಿಲ್ಲ ಎಂಬ ಸಿದ್ಧಾಂತಕ್ಕೂ ಆದಯ್ಯ ಸ್ಥಾವರ ದೇವಾಲಯದ ಸ್ಥಾಪನೆಗೆ ಹೊಡೆದಾಡುವುದನ್ನು ಗಮನಕ್ಕೆ ತಂದುಕೊಂಡರೆ ವಿಪರ್ಯಾಸವೆನಿಸುತ್ತದೆ. ಇದು ಜೆ ಪಿ ದೊಡಮನಿಯವರ ಬರವಣಿಗೆ. ಕೊನೆಗೆ ಒಂದು ಮಾತು ಹೇಳ್ತಾರೆ, ಬಸವಣ್ಣ, ಅಲ್ಲಮಪ್ರಭು ಮುಂತಾದ ಶರಣರ ವಚನಗಳಲ್ಲಿ ಅನ್ಯ ಮತಗಳ ನಿಂದನೆ ಬರುತ್ತದೆಯಾದರೂ ಆದಯ್ಯನ ಹಾಗೆ ಜಿನ ಪ್ರತಿಮೆಯ ನಾಶಕ್ಕಾಗಿ ಅವರು ಹಂಬಲಿಸಿದವರಲ್ಲ. ಆದಯ್ಯನ ಜೀವನ ಚರಿತ್ರೆಯಲ್ಲಿ ಎರಡು ಧರ್ಮಗಳ ಕದನವೇ ಮುಖ್ಯವಾಗಿರುವುದರಿಂದ ಈ ವಸ್ತು ಹೆಚ್ಚಿನ ಬರಹಗಾರರನ್ನ ತನ್ನತ್ತ ಆಕರ್ಷಿಸಿಕೊಂಡಿಲ್ಲ. ಆದಯ್ಯನನ್ನ ಕುರಿತು ಜಿ ಎಚ್ ಹನ್ನೆರಡು ಮಠರವರ ಸೋಮ ಸಾಕ್ಷಾತ್ಕಾರ ಕಾದಂಬರಿಯನ್ನು ಮಾತ್ರ ಈ ಸಂದರ್ಭದಲ್ಲಿ ಗುರುತಿಸಬಹುದು ಅನ್ನುವಂಥ ಮಾತನ್ನ ಜೆ ಪಿ ದೊಡಮನಿಯವರು ಅಂತ್ಯ ಮಾಡಿದ್ದಾರೆ ಆ ಲೇಖನವನ್ನು. ಸೊ ಅದಾದ ಮೇಲೆ ಚಿದಾನಂದ ಅವಧೂತರು ಎನ್ನುವಂಥವರು ಈ ಭಾಗದಲ್ಲಿ ಜನಿಸಿ ಅನೇಕ ತತ್ವಪದಗಳನ್ನು ಬರೆದು ಜನರಲ್ಲಿ ಜಾಗೃತಿಯನ್ನು ಉಂಟು ಮಾಡಿರ್ತಕ್ಕಂಥದ್ದನ್ನು ಇಲ್ಲಿ ಜೆ ಪಿ ದೊಡಮನಿಯವರು ಗುರುತಿಸಿದ್ದಾರೆ. ಇನ್ನು ಮಹಾಮಾನವರು ಪ್ರತಿಪಾದಿಸಿದ ಮಾನವೀಯತೆ ಎನ್ನುವಂತಹ ಈ ಭಾಗದೊಳಗ ಅನೇಕ ಜನ ಮಹನೀಯರು ಮನುಷ್ಯನ ಬದುಕಿಗೆ ಬೇಕಾಗಿರತಕ್ಕಂತಹ ಮೌಲ್ಯಯುತವಾಗಿರತಕ್ಕಂತಹ ನುಡಿಗಳನ್ನು ಅವರೇನು ಕಟ್ಟಿಕೊಟ್ಟಿದ್ದಾರೆ ಅವುಗಳನ್ನು ಇಲ್ಲಿ ಪುನರ್ಮನನವನ್ನು ಜೆ ಪಿ ದೊಡಮನಿಯವರು ಮಾಡಿದ್ದನ್ನು ನಾವು ಕಾಣ್ತೇವೆ. ಅದರಲ್ಲಿ ಪ್ರಮುಖವಾಗಿ ಬುದ್ಧ ಎನ್ನುವಂಥವನು, ಬುದ್ಧನನ್ನು ಕುರಿತಾಗಿ ಅವ್ರು ಹೇಳುತ್ತಾರೆ, ಕಲ್ಲು ಮಣ್ಣು ಲೋಹಗಳಲ್ಲಿ ದೇವನನ್ನು ಹುಡುಕುವುದು ಮೂರ್ಖ ಕೆಲಸ, ಮನುಷ್ಯರ ಅಂತಃಕರಣದಲ್ಲಿಯೇ ಆತನನ್ನು ಕಂಡು ಆನಂದವನ್ನು ಪಡೆಯಬೇಕು ಎಂದು ಹೇಳಿದನಲ್ಲದೆ ಬುದ್ಧ ಬ್ರಾಹ್ಮಣ ಧರ್ಮದ ಉಚ್ಚ ನೀಚ ವರ್ಣ ವ್ಯವಸ್ಥೆಯನ್ನು ತಿರಸ್ಕರಿಸಿ ಸಮಾನತೆಯ ಪ್ರಜಾಸಂಘವನ್ನು ಸ್ಥಾಪಿಸಿದ. ಅಸಮಾನತೆಯಿಂದ ಧ್ವನಿಯನ್ನು ಕಳೆದುಕೊಂಡ ಬಹುಜನರು ಬುದ್ಧನು ಬೋಧಿಸಿದ ಧರ್ಮದಲ್ಲಿ ನೆಮ್ಮದಿಯ ನಿಟ್ಟುಸಿರನ್ನ ಹೊರಹಾಕಿದರು. ಜನರಿಗೆ ಬೇಕಾಗಿರ್ತಕ್ಕಂಥದ್ದೇನು ಅಂತಂದ್ರೆ ಆ ಕಾಲಘಟ್ಟದಲ್ಲಿ ಮಾನಸಿಕ ನೆಮ್ಮದಿ. ಅಂತಹ ಒಂದು ಮಾನಸಿಕ ನೆಮ್ಮದಿಯನ್ನ ಜನರಿಗೆ ಬುದ್ಧ ಹೇಳಿಕೊಟ್ಟ ಅಂತಕ್ಕಂಥದ್ದನ್ನು ದೊಡಮನಿಯವರು ಪ್ರತಿಪಾದನೆ ಮಾಡುತ್ತಾರೆ. ಅದಾದ ನಂತರ ಬುದ್ಧನ ನಂತರ ಜೈನ ಧರ್ಮದಲ್ಲಿ ಹೊಸ ಸಂಚಲನವನ್ನು ಮೂಡಿಸಿದವನು ಭಗವಾನ್ ಮಹಾವೀರ. ದೇಹ ಕುಲ ಜಾತಿಗಳನ್ನು ತಿರಸ್ಕರಿಸಿ ಗುಣಗಳನ್ನು ಪುರಸ್ಕರಿಸಿದ ಅವನು ಅಹಿಂಸೆ, ಪ್ರೇಮ, ಕ್ಷಮಾಗುಣಗಳ ಅವಶ್ಯಕತೆಗಳನ್ನು ತಿಳಿಸಿ ಮಾನವರೆಲ್ಲರೂ ಸಮಾನರು ಎಂದು ಸಾರಿದ. ಅಸಮಾನತೆ, ಪ್ರಾಣಿ ಹಿಂಸೆಗಳಿಂದ ತುಂಬಿ ತುಳುಕುತ್ತಿದ್ದ ಬ್ರಾಹ್ಮಣ ಧರ್ಮದ ಕಾಲದಲ್ಲಿ ಮಹಾವೀರನು ಯಾರೂ ಯಾವ ಜೀವಿಯನ್ನೂ ಹಿಂಸಿಸಕೂಡದು, ಇದನ್ನೇ ನಾವು ಅಹಿಂಸಾ ಪರಮೋ ಧರ್ಮ ಅಂತ ಹೇಳುತ್ತೇವೆ. ಇದೇ ಜ್ಞಾನಿಯ ಸಾರ. ಆದ್ದರಿಂದ ಸಮಾನತೆಯೇ ಅಹಿಂಸೆಯಾಗಿದೆ ಎಂದು ಲೋಕಕ್ಕೆ ತಿಳಿಸಿ ಮಾನವರೆಲ್ಲರೂ ಒಂದಾಗಿ ಬದುಕುವ ದಾರಿಯನ್ನು ತೋರಿದವನು ಭಗವಾನ್ ಮಹಾವೀರ. ಬುದ್ಧ ಮಹಾವೀರರ ನಂತರ ಬರತಕ್ಕಂಥವನು ಯೇಸು ಕ್ರಿಸ್ತ. ಸೊ ಯೇಸು ಕ್ರಿಸ್ತನು ಸಾರಿರತಕ್ಕಂತಹ ಸಮಾನತೆಯನ್ನು ಕೂಡ ಇಲ್ಲಿ ದೊಡಮನಿಯವರು ಕಟ್ಟಿಕೊಟ್ಟಿದ್ದಾರೆ. ಅದಾದ ನಂತರ ಮಹಾತ್ಮ ಜ್ಯೋತಿರಾವ್ ಫುಲೆ ಅವರು, ಅವರ ಪತ್ನಿ ಸಾವಿತ್ರಿಬಾಯಿ ಫುಲೆಯವರು ಅಸ್ಪೃಶ್ಯರಾಗಿದ್ದುಕೊಂಡು ಯಾವ ರೀತಿ ಒಳಗ ಅವರು ಸಮಾಜವನ್ನು ಎದುರಿಸಿ ಎಲ್ಲರೂ ಸುಶಿಕ್ಷಿತರಾಗಬೇಕು ಅನ್ನುವಂಥ ಮನೋಭಾವನೆಯನ್ನು ತಾಳಿದರು ಅಂತಕ್ಕಂಥ ಚಿತ್ರಣವನ್ನು ಇಲ್ಲಿ ಕಟ್ಟಿಕೊಟ್ಟಿದ್ದಾರೆ.
ಇವರ ನಂತರ ಶಾಹು ಮಹಾರಾಜರು ಅಂತ ಹೇಳಿ ಬರ್ತಾರೆ. ಅವರು ಸಮಾಜಕ್ಕೆ ಕೊಟ್ಟ ಕೊಡುಗೆಯನ್ನು ಹೇಳುತ್ತಾರೆ. ಅದಾದ ನಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿತ್ರಣವನ್ನು ಕೊಡ್ತಾರೆ. ಈ ರೀತಿ ಈ ಲೇಖನದಲ್ಲಿ ಅನೇಕ ಮಹನೀಯರು ಯಾವ ರೀತಿಯೊಳಗ ಮನುಷ್ಯರ ಮನಸ್ಸಿನಲ್ಲಿ ಮಾನವೀಯತೆಯ ಬೀಜಗಳನ್ನು ಬಿತ್ತಿದ್ರು ಅಂತಕ್ಕಂತಹ ಚಿತ್ರಣವನ್ನು ಸೊಗಸಾಗಿ ಇಲ್ಲಿ ಕಟ್ಟಿಕೊಟ್ಟದ್ದನ್ನು ನಾವು ಕಾಣ್ತೇವೆ. ನಾನು ಇದಾಗ ಈಗಾಗಲೇ ಹೇಳಿದ ಹಾಗೆ ಸಾವಿತ್ರಿಬಾಯಿ ಫುಲೆಯವರ ಬಗ್ಗೆ, ಜ್ಯೋತಿರಾವ್ ಫುಲೆಯವರ ಬಗ್ಗೆ ಹೆಚ್ಚು ವಿವರವನ್ನು ಮಾಡಲಿಕ್ಕೆ ಹೋಗಂಗಿಲ್ಲ. ಅವರ ಅನೇಕ ಪುಸ್ತಕಗಳು ಈಗಾಗಲೇ ಆ ಇಬ್ಬರು ಮಹನೀಯರನ್ನು ಕುರಿತು ಬಂದದ್ದಾಗಿದೆ. ನಾನು ಹೇಳಬೇಕಾಗಿರ್ತಕ್ಕಂಥದ್ದು ಇಲ್ಲಿ ಗುರುಗಳ ಬಗ್ಗೆ. ಮೂರು ಲೇಖನಗಳು ಗುರುವನ್ನ ಕುರಿತಾಗಿ ಬಂದಿರತಕ್ಕಂಥವುಗಳು, ಎರಡು ಕಲಬುರ್ಗಿ ಸರನ್ನ ಕುರಿತಾಗಿ ಬಂದಿರತಕ್ಕಂತಹ ಲೇಖನಗಳು, ಒಂದು ಮಾರ್ಗದರ್ಶಕರಾಗಿರ್ತಕ್ಕಂತಹ ಡಾಕ್ಟರ್ ಎಸ್ ಪಿ ಪಾಟೀಲ್ ಅವರನ್ನ ಕುರಿತಾಗಿ ಬರೆದಿರತಕ್ಕಂಥ ಲೇಖನ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳ್ತಾರೆ. ಒಂದೊಂದು ಕಾಲಘಟ್ಟದಲ್ಲಿ ಅಲ್ಲಮ ಪ್ರಭು ಗುರುತಿಸ್ತಾನೆ. ಕೃತಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬಡಿದು ಬುದ್ಧಿಯ ಕಲಿಸಿದಡೆ ಆಗಲಿ ಮಹಾಪ್ರಸಾದವೆಂದನಯ್ಯ. ತ್ರೇತಾಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬೈದು ಬುದ್ಧಿಯ ಕಲಿಸಿದಡೆ ಆಗಲಿ ಮಹಾಪ್ರಸಾದವೆಂದನಯ್ಯ. ದ್ವಾಪರ ಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಝೇಂಕಿಸಿ ಬುದ್ಧಿಯ ಕಲಿಸಿದಡೆ ಆಗಲಿ ಮಹಾಪ್ರಸಾದವೆಂದನಯ್ಯ. ಕಲಿಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ವಂದಿಸಿ ಬುದ್ಧಿಯ ಕಲಿಸಿದಡೆ ಆಗಲಿ ಮಹಾಪ್ರಸಾದವೆಂದನಯ್ಯ. ಸೊ ಇಂತಹ ಕಾಲಘಟ್ಟದಲ್ಲಿ ನಾವಿರುವಾಗ ಕಲಬುರ್ಗಿ ಸರು ಎಲ್ಲ ಶಿಷ್ಯಂದಿರನ್ನು ಆಕರ್ಷಣೆಗೆ ಒಳಪಡಿಸ್ಕೊಳ್ತಾ ಇರಲಿಲ್ಲ. ತಮ್ಮ ಬಳಿ ಯಾರು ಬರ್ತಾರ ಬಂದಿರತಕ್ಕಂತಹ ಶಿಷ್ಯಂದಿರನ್ನ ಕೈ ಬಿಟ್ಟದ್ದನ್ನು ನಾ ಕಾಣೆ. ಅವ್ರ ಕಡೆ ಹೋಗ್ಲಿಕ್ಕೆ ಈಗಾಗಲೇ ರಾಜೂರು ಗುರುಗಳು ಹೇಳಿದ ಹಾಗೆ ಕಲಬುರ್ಗಿ ಸರ್ ಹಂತಕ್ಕೆ ಹೋಗಬೇಕು ಅಂತಂದ್ರೆ ಒಂದು ರೀತಿ ಒಳಗೆ ರನ್ನ ಹೇಳಿದ ಹಾಗೆ ನನ್ನ ಕೃತಿಯನ್ನು ಪರೀಕ್ಷಿಸುವನಿಗೆ ಎಂಟೆದೆ ಬೇಕು ಅಂತ ಏನು ಹೇಳಿದಾನಲ್ಲ, ಕಲಬುರ್ಗಿ ಸರ್ ಕೊಠಡಿಯನ್ನು ಪ್ರವೇಶ ಮಾಡಬೇಕು ಅಂತಂದ್ರೆ ಧೈರ್ಯ ಇದ್ರೆ ಮಾತ್ರ ಅಲ್ಲಿ ಒಳಗೆ ಹೋಗ್ಬೇಕಾ. ಅಂತಹ ಧೈರ್ಯದಿಂದ ಒಳಗೆ ಬಂದಿರತಕ್ಕಂಥವರನ್ನು ನಾನು ಈಗಾಗಲೇ ಹೇಳಿದ ಹಾಗೆ ಅವ್ರು ಏನು ಹಂಗ ಸುಮ್ ಸುಮ್ಮನೆ ಬಂದ್ರೆ ಎದಕ್ಕೆ ಬಂದು ಏನು ಹಾಂ ಹೋಗಂತಿದ್ರಷ್ಟ. ಏನಾದರೂ ಬರ್ಕೊಂಡಿದ್ದನ್ನು ತೊಗೊಂಡು ಹೋಗ್ಬೇಕು, ಏನಾದರೂ ಚರ್ಚೆ ಮಾಡ್ಬೇಕು ಅಂದಾಗ ಅಲ್ಲಿ ನಮಗೆ ಪ್ರವೇಶ. ಸೊ ಅಂತಹ ಗುರುಗಳ ಆಶೀರ್ವಾದ ಜೆ ಪಿಯವರ ಮೇಲೆ ಬಿದ್ದದ್ದು ಕೂಡ ಉಂಟು. ಅವರ ಕೃಪೆಯಿಂದ, ಅವರ ಆಶೀರ್ವಾದದಿಂದ ಜೆ ಪಿ ದೊಡಮನಿಯವರು ಎತ್ತರ ಎತ್ತರಕ್ಕೆ ಬೆಳೆಯಲು ಕಾರಣ ಆಯಿತು ಅಂತಕ್ಕಂಥ ವಿಷಯ ವಿಚಾರಗಳನ್ನು ಈ ಎರಡು ಲೇಖನಗಳಲ್ಲಿ ಅವರು ಕಟ್ಟಿಕೊಟ್ಟದ್ದನ್ನು ನಾವು ಕಾಣ್ತೇವೆ. ಇನ್ನು ಅಥಣಿ ಪರಿಸರದ ವಾಲ್ಮೀಕಿ ಸಮುದಾಯದ ಅನೇಕ ಕಲಾವಿದರನ್ನು ಅವರು ಸಂಪರ್ಕ ಮಾಡಿದ್ದಾರೆ. ಆ ಕಲಾವಿದರ ಪರಿಚಯಾತ್ಮಕ ನುಡಿಗಳನ್ನು ಇಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಜೊತೆಗೆ ತಿಪ್ಪೇರುದ್ರ ಸ್ವಾಮಿಯವರ ಅಳಿವಿನಿಂದ ಉಳಿವಿಗೆ ಕಾದಂಬರಿ, ಇದು ಯಾರನ್ನ ಕುರಿತಾಗಿರ್ತಕ್ಕಂಥ ಕಾದಂಬರಿ ಅಂತಂದ್ರೆ ಚನ್ನ ಬಸವಣ್ಣನವರನ್ನ ಕುರಿತಾಗಿರ್ತಕ್ಕಂಥ ಕಾದಂಬರಿ. ಒಂದು ರೀತಿಯೊಳಗ ವಚನ ಸಾಹಿತ್ಯವನ್ನ ಉಳಿಸ್ಲಿಕ್ಕೆ ಕಾರಣೀಕರ್ತನಾಗಿರತಕ್ಕಂತಹ ಚನ್ನ ಬಸವಣ್ಣ. ಶೀರ್ಷಿಕೆ ಏನು ಅಂತಂದ್ರೆ ಅಳಿವಿನಿಂದ ಉಳಿವಿಗೆ. ಉಳಿವಿ ಅನ್ನುವಂಥದ್ದು ಇದೆಯಲ್ಲ ಕ್ಷೇತ್ರ, ಆ ಕ್ಷೇತ್ರಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಚನ್ನ ಬಸವಣ್ಣನವರು ಏನೇನು ಸಂಕಷ್ಟಗಳನ್ನು ಅನುಭವಿಸಿದರು, ವಚನ ಸಾಹಿತ್ಯವನ್ನು ಹೇಗೆ ರಕ್ಷಣೆ ಮಾಡಿದರು ಅಂತಕ್ಕಂಥ ವಿಷಯ ವಿಚಾರವನ್ನು ಆ ಲೇಖನದಲ್ಲಿ ಆ ಜೆ ಪಿ ದೊಡಮನಿಯವರು ಏನು ಕಾದಂಬರಿಯೊಳಗೆ ಕಟ್ಟಿಕೊಟ್ಟದ್ದನ್ನು ಇಲ್ಲಿ ಪ್ರಸ್ತಾಪ ಮಾಡಿದ್ದನ್ನು ನಾವು ಕಾಣ್ತೇವೆ. ಬೇರೆ ಬೇರೆ ಭಾಗಗಳನ್ನು ಅಲ್ಲಿ ಮಾಡಿ ವಿವರಣೆಯನ್ನು ಕೊಟ್ಟಿದ್ದಾರೆ. ಎಲ್ಲ ವಿವರಣೆಯನ್ನು ಕೂಡ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಇನ್ನು ಜಾನಪದ ಸಾಹಿತ್ಯದಲ್ಲಿ ತಾಯಿ ಮತ್ತು ಮಗುವಿನ ಸಂಬಂಧ, ಎಲ್ಲ ಸಾಹಿತ್ಯಕ್ಕೂ ಮೂಲ ಬೇರಾಗಿರ್ತಕ್ಕಂಥದ್ದು ಜಾನಪದ ಸಾಹಿತ್ಯ. ಎಂತೆಂತಹ ಮಾತುಗಳನ್ನು ಸುಮ್ಮನೆ ಅವ್ರು ಕಟ್ಟಿಕೊಡ್ಲಿಲ್ಲ, ಅನುಭವದ ಹಿನ್ನೆಲೆಯೊಳಗೆ ಕಟ್ಟಿಕೊಟ್ರು. ಬಾಲಕರಿಲ್ಲದ ಬಾಲಿದ್ಯಾತರ ಜನ್ಮ ಬಾಡಿಗೆ ಎತ್ತು ದುಡಿದ ಹಂಗ, ಬಾಳೆಲೆಯ ಹಾಸಿ ಉಂಡು ಬೀಸಿ ಒಗೆದ ಹಂಗ. ನೋಡಿ, ಎಷ್ಟೊಂದು ಅರ್ಥಗರ್ಭಿತವಾಗಿರ್ತಕ್ಕಂಥ ಮಾತು. ಸುಮ್ಮನೆ ಹೇಳಲಿಲ್ಲ ಅವರು ವಚನಕಾರರು. ಮತ್ತು ಓದು ಬರಹ ಬರ್ತಿರ್ಲಿಲ್ಲ ಅವರಿಗೆ ಜನಪದರು. ಓದು ಬರಹ ಬರದೇ ಇದ್ರೂ ಕೂಡ ಇಂಥ ಉತ್ಕೃಷ್ಟವಾಗಿರ್ತಕ್ಕಂಥ ಕಾವ್ಯಗಳನ್ನು ಕಟ್ಟಿಕೊಟ್ಟಿದ್ದಾರೆ. ಕಂದನ ಕೊಡು ಶಿವನೇ ಬಂಧನ ಬಿಡಲಾರೆ, ಹಂಗಿನ ಬಾನ ಉಣಲಾರೆ, ಮರ್ತ್ಯದಾಗ ಬಂಜೆಂಬ ಶಬ್ದ ಹೊರಲಾರೆ. ಇಂತಹ ಅನೇಕ ಜನಪದ ನುಡಿಗಳನ್ನು ಇಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಕೇವಲ ಇವತ್ತಿನ ಮಾತ್ರವಲ್ಲ, ಪ್ರಾಚೀನ ಕಾಲದಿಂದಲೂ ಕೂಡ ಹೆಣ್ಣು ಮಕ್ಕಳನ್ನು ನೋಡ್ತಕ್ಕಂಥ ರೀತಿ ಭಿನ್ನವಾಗಿತ್ತು. ಹೆಣ್ಣಿನ ತಾಯಿಗೆ ಹನ್ನೆರಡು ಸಂಕಟ, ಹುಣ್ಣು ಆದಂಗ ಕರಳಿಗೆ ಶಿವರಾಯ ಹೆಣ್ಣು ಮಕ್ಕಳನ್ನ ಕೊಡದಿರೋ.
ಇವತ್ತು ಎಲ್ಲ ಕ್ಷೇತ್ರದಲ್ಲಿ ಹೆಣ್ಣು ಮಕ್ಕಳು ಮುಂದುವರೆದಾರ, ಹೆಣ್ಣು ಮಕ್ಕಳಿರಲಿ ಗಂಡು ಮಕ್ಕಳಿರಲಿ ಇರೋದು ಒಂದೇ ಇರಲಿ ಅನ್ನೋ ಲೆಕ್ಕಕ್ಕೆ ನಾವು ಬಂದಿದ್ದೇವೆ, ಆ ಮಾತು ಬೇರೆ. ಇಂತಹ ಅನೇಕ ಅಂಶಗಳನ್ನು ಈ ಒಂದು ಲೇಖನದಲ್ಲಿ ಅವರು ಕಟ್ಟಿಕೊಟ್ಟಿದ್ದನ್ನು ನಾವು ಕಾಣ್ತೇವೆ. ಆಮೇಲೆ ಅಂಬೇಡ್ಕರ್ ಅವರನ್ನು ಕುರಿತು ಬರೆದಿದ್ದಾರೆ. ಇನ್ನೊಂದು ಲೇಖನ ಅನುವಾದ, ಕನ್ನಡದಲ್ಲಿ ಬಂದ ಅನುವಾದ ನಾಟಕಗಳು ಅನ್ನುವಂಥ ಲೇಖನದೊಳಗೆ ಸಂಸ್ಕೃತ ನಾಟಕಗಳು ಯಾವ್ಯಾವು ಅಂತಕ್ಕಂಥದ್ದನ್ನು ಬರೆದಾರ, ಮರಾಠಿ ನಾಟಕಗಳು ಯಾವುವು ಅಂತಕ್ಕಂಥದ್ದನ್ನು ಬರೆದಾರ, ತೆಲುಗು ನಾಟಕಗಳು ಯಾವುವು ಅಂತಕ್ಕಂಥದ್ದನ್ನು, ಮಲಯಾಳಂ ನಾಟಕಗಳು, ತಮಿಳು ನಾಟಕಗಳು, ಈ ರೀತಿ ಒಳಗೆ, ಆಮೇಲೆ ಕೊಂಕಣಿ, ಹಿಂದಿ, ಈ ರೀತಿ ಒಳಗೆ ಬೇರೆ ಬೇರೆ ಭಾಷೆಗಳಲ್ಲಿ ಬರೆದಿರ್ತಕ್ಕಂಥ ಅನುವಾದಗೊಂಡಿರ್ತಕ್ಕಂಥ ನಾಟಕಗಳನ್ನು ಅವರು ಬರೆದಿದ್ದಾರೆ. ಹಾಗೆಯೇ ಈ ಜಿಲ್ಲೆಯಲ್ಲಿರ್ತಕ್ಕಂತಹ ಕುರುಬ ದೇವಾಲಯಗಳನ್ನು ಕುರಿತು ಅವರು ಹೇಳಿದ್ದಾರೆ. ಕೊನೆಯದಾಗಿ ಮುಗಿಸ್ಬಿಡ್ತೇನೆ. ಯಾವ್ಯಾವ ದೇವಾಲಯಗಳು ಈ ಜಿಲ್ಲೆ ಒಳಗೆ ಅದವು ಅಂತಕ್ಕಂಥದ್ದು. ಎಸ್, ಅಥಣಿ ತಾಲೂಕಿನ ಕುರುಬ ದೇವಾಲಯಗಳು. ಐನಾಪುರದ ಕರೆಸಿದ್ದೇಶ್ವರ ದೇವಾಲಯದ ಬಗ್ಗೆ ಬರೀತಾರೆ. ಆಮೇಲೆ ಮೋಳೆ ಗ್ರಾಮದ ಓಗಸಿದ್ಧನ ಬಗ್ಗೆ ಬರೀತಾರೆ. ಹುಲಗಬಾಳಿಯ ಬೀರದೇವರು, ಆಮೇಲೆ ಮುರುಗುಂಡಿಯ ಮುರಸಿದ್ಧ, ಆಮೇಲೆ ರಾಮತೀರ್ಥದ ವಿಠ್ಠಲ ದೇವಾಲಯ, ಕೋಹಳ್ಳಿಯ ಬೀರಪ್ಪನ ಗುಡಿಗಳು, ಅಡಹಳ್ಳಿಯ ಬೀರಪ್ಪ ದೇವಸ್ಥಾನ, ಅರಟಾಳದ ಮಾಳಿಂಗರಾಯ ದೇವಸ್ಥಾನ, ಹೀಗೆ ಅನೇಕ ದೇವಾಲಯಗಳನ್ನು ಕುರಿತು ಅವರು ಬರೆದದ್ದನ್ನು ನಾವು ಕಾಣ್ತೇವೆ. ಇದಿಷ್ಟು ಈ ಸಂಕೀರ್ಣ. ಇನ್ನೂ ಒಂದಿಷ್ಟು ಅದಾವೆ, ಚಿಂತನ ಗಿಂತನ, ರೇಡಿಯೋ ಚಿಂತನ ಅದಾವ, ಅವೆಲ್ಲವನ್ನು ಕೂಡ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಒಂದು ಉತ್ಕೃಷ್ಟವಾಗಿರ್ತಕ್ಕಂತಹ ಸಾಹಿತ್ಯ ಕೃತಿಯನ್ನು, ಲೇಖನಗಳ ಸಂಗ್ರಹವನ್ನು ಜೆ ಪಿ ದೊಡಮನಿಯವರು ನಮಗೆ ಕಟ್ಟಿಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇವತ್ತು ನನ್ನನ್ನು ಈ ಕಾರ್ಯಕ್ರಮದಲ್ಲಿ ಕರೆಯಿಸಿ ವೇದಿಕೆ ಮೇಲೆ ಪೂಜ್ಯರ ಹಾಗೂ ಗುರುಗಳ ಸಮಕ್ಷಮದಲ್ಲಿ ಒಂದೆರಡು ಮಾತುಗಳನ್ನು ಹಂಚಿಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ಅಭಿನಂದನಾ ಸಮಿತಿಗೆ ಸಮಾಧಾನದಿಂದ ನನ್ನ ಮಾತುಗಳನ್ನು ಕೇಳಿದ ತಮ್ಮೆಲ್ಲರಿಗೂ ಕೂಡ ವಂದಿಸ್ತಾ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರ.